ಕೂಡ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ಸಚಿವರು ಈಗಿನ ವಿಧಾನ ಪರಿಷತ್ನ ಸದಸ್ಯರು ಆಗಿರ್ತಕ್ಕಂಥ ಎಂ ಡಿ ಬಿ ನಾಗರಾಜಣ್ಣವರ ಸದೃಢ ನಾಯಕತ್ವದಲ್ಲಿ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಏನಿವ ನಡೆದಿದೆ ಅದರಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ಶ್ರೀಮತಿ ಆಶಾ ರಾಜಶೇಖರ್ ಅವರು ಅವಿರೋಧವಾಗಿ ಇವತ್ತು ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ ಯುವ ಸ್ನೇಹಿತರು ಆಗಿರ್ತಕ್ಕಂಥ ನವೀನ್ ಚಂದ್ರಸಬ್ರು ಕೂಡ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅದೇ ರೀತಿ ನಮ್ಮೆಲ್ಲ ನಗರಸಭಾ ಸದಸ್ಯರುಗಳು ಇವತ್ತು ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಾರೆ ಇವತ್ತು ಮಾನ್ಯ ನಾಗರಾಜಣ್ಣವರ ನಾಯಕತ್ವದಲ್ಲಿ ನಂಬಿಕೆಯನ್ನು ಇಟ್ಟು ಭಾರತೀಯ ಜನತಾ ಪಕ್ಷದ ಆಶಯದಲ್ಲಿ ವಿಶ್ವಾಸ ಇಟ್ಟು ಇವರೆಲ್ಲರ ಒಂದು ಸಹಕಾರದಿಂದ ಇವತ್ತು ವಿರೋಧ ಪಕ್ಷ ಅಂದರೆ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರದಲ್ಲಿದ್ದರೂ ಕೂಡ ರಾಜ್ಯದಲ್ಲಿ ಈ ಕ್ಷೇತ್ರದಲ್ಲಿ ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಗೆ ಕೂಡ ಕಣದಲ್ಲಿಲ್ಲದೇ ಇರತಕ್ಕಂಥದ್ದು ನಗರದಲ್ಲಿ ನಮ್ಮ ಪಕ್ಷದ ಶಕ್ತಿಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ ಸ್ಥಳೀಯ ನಾಯಕರ ಒಗ್ಗಟ್ಟನ್ನು ಸಾಬೀತುಪಡಿಸಿದೆ ನಮ್ಮ ಲಕ್ಷ್ಯ ಯಾವತ್ತಿದ್ರೂ ಕೂಡ ನಮ್ಮ ಪಕ್ಷದ ನಮ್ಮ ಸರ್ಕಾರಗಳಲ್ಲಿ ಕೂಡ ನಾವು ಅಭಿವೃದ್ಧಿ ಮಾತ್ರ ನಾವು ವಿಚಾರ ಇಟ್ಕೊಂಡು ನಾವು ಮುಂದೆ ಹೋಗ್ತೇವೆ ಹೊಸಕೋಟೆಯನ್ನು ಒಂದು ಹೊಸ ರೂಪ ಕೊಡಲಿಕ್ಕೆ ಒಂದು ಒಳ್ಳೆಯ ಶುಚಿತ್ವವನ್ನು ಕಾಪಾಡಿಕೊಳ್ಳುವಂಥದ್ದು ಮತ್ತು ಮೂಲಭೂತ ಸೌಕರ್ಯಗಳನ್ನು ಈ ಒಂದು ನಗರಕ್ಕೆ ಒದಗಿಸುವಂಥದ್ದು ಈ ಹೊಸ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನನ್ನ ಒತ್ತಾಸೆಯು ನನ್ನ ಮನವಿ ಕೂಡ ಇದೆ ಅದೇ ರೀತಿ ನಾವೆಲ್ಲ ಕೂಡ ಒಂದು ಒಳ್ಳೆಯ ಸ್ವಚ್ಛ ಆಡಳಿತವನ್ನು ಒಂದು ನೈರ್ಮಲ್ಯವನ್ನು ಕಾಪಾಡುವಂತಹ ಒಂದು ನಗರವನ್ನು ನಿರ್ಮಾಣ ಮಾಡೋದರಲ್ಲಿ ನಮ್ಮ ಈ ಹೊಸ ತಂಡ ಇವತ್ತು ಪರಿಪೂರ್ಣವಾಗಿ ತೊಡಗಿಸ್ಕೊಂಡು ಕೆಲಸ ಮಾಡುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅದೇ ರೀತಿ ಪರೋಕ್ಷವಾಗಿ ಯಾರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಅಧಿಕಾರಿ ಮಿತ್ರರು ನಗರಸಭೆಯಲ್ಲಿ ಕೆಲಸ ಮಾಡುವಂತೆ ಎಲ್ಲ ಅಧಿಕಾರಿಗಳಿಗೂ ಕೂಡ ಇವತ್ತು ಹೊಸ ಅಧ್ಯಕ್ಷರಿಗೆ ಹೊಸ ಉಪಾಧ್ಯಕ್ಷರಿಗೆ ಈ ಹೊಸ ಆಡಳಿತ ಮಂಡಳಿಗೆ ನಿಮ್ಮ ಸಂಪೂರ್ಣ ಸಹಕಾರ ಇರಬೇಕು ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ಅವರ ಜೊತೆಗೆ ನೀವು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿ ಸರ್ಕಾರಗಳು ಬರ್ತವೆ ಶಾಸಕರಿರ್ತಾರೆ ಸಂಸದರಿರ್ತಾರೆ ಇವೆಲ್ಲ ಇರ್ತಾರೆ ರಾಜಕೀಯವನ್ನು ಆಡಳಿತಕ್ಕೆ ಮತ್ತು ಅಭಿವೃದ್ಧಿಗೆ ನೀವು ಸೇರಿಸುವಂಥ ಕೆಲಸ ಮಾಡಬೇಡಿ ರಾಜಕೀಯವನ್ನು ಹೊರಗಡೆ ಇಟ್ಟು ಆಡಳಿತ ಮತ್ತು ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೀನಿ ಕಾಲದಲ್ಲಿ ಆದಂಥ ನಗರೋತ್ಥಾನ ಯೋಜನೆಗಳು ಮೊದಲನೇ ಸಲ ಕೂಡ ಮಾನ್ಯ ನಾಗರಾಜಣ್ಣವರು ಶಾಸಕರಿದ್ದಾಗ ಆಗಿತ್ತು ಹದಿನಾಲ್ಕು ಹದಿನೈದು ಅಂತ ಕಾಣುತ್ತೆ ಮತ್ತೆ ಕೂಡ ಒಂದು ಸಲ ನಗರೋತ್ಥಾನ ಮೊನ್ನೆ ಇಪ್ಪತ್ತ ಇಪ್ಪತ್ತೊಂದು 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 ಇಪ್ಪತ್ತೆರಡು ನಗರೋತ್ಥಾನ ಯೋಜನೆ ಆಗಿ ಇವತ್ತು ಕಾಮಗಾರಿ ನಡೀಬೇಕು ಹೊಸ ಸರ್ಕಾರ ಹೊಸ ಶಾಸಕರು ಬಂದು ಹದಿನೇಳು ದಿನ ಮೇಲೆ ಆಗಿದೆ ಇದ್ರ ಕಡೆ ಗಮನ ಕೊಡಬೇಕು ಅಂತೇಳಿ ಅವ್ರಿಗೂ ಮನವಿ ಮಾಡ್ತೀನಿ ಮತ್ತು ಈಗಿನ ಅಧ್ಯಕ್ಷರಿಗೆ ವಿಶೇಷವಾಗಿ ಯಾರು ಕಾಮಗಾರಿ ಗುತ್ತಿಗೆಯನ್ನು ತೆಗೆದುಕೊಂಡಿದ್ದಾರೆ ಅವ್ರ ಮೇಲೆ ಕ್ರಮ ವಹಿಸಬೇಕು ಸಂಬಂಧಪಟ್ಟಂಥ ಪೌರಾಯುಕ್ತರು ಏನಿದ್ದಾರೆ ಅವ್ರ ಜವಾಬ್ದಾರಿ ಕೂಡ ಇದೆ ತಕ್ಷಣ ಇದರ ಮೇಲೆ ಕಾಮಗಾರಿ ನಾನು ಕೂಡ ಈ ಕಾಮಗಾರಿ ಬಗ್ಗೆ ನಾನು ಮತ್ತು ಎಂ ಟಿ ಎ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ ಯಾವೆಲ್ಲ ರಸ್ತೆಗಳು ನೀವು ಹೇಳ್ದಂಗೆ ಹಾಳಾಗಿದ್ದಾವೆ ಅದಕ್ಕೆ ಪ್ರಾಶಸ್ತ್ಯವಾಗಿ ಅದಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಗಮನವನ್ನು ಕೊಡ್ತೇವೆ ಚುನಾವಣಾ ಅಧ್ಯಕ್ಷರ ಸ್ಥಾನಕ್ಕೆ ಇವತ್ತು ಟಿ ವಿ ನಾಗಾರ್ಜುನ ಅವರ ಇಚ್ಛೆಯಿಂದ ಅವರು ನಮಗೆ ಒಂದು ಸ್ಥಾನವನ್ನ ಕೊಟ್ಟಿದ್ದಾರೆ ಅವರ ಒಂದು ಸಹಾಯದಿಂದ ಅವರು ಒಂದು ಲಭ್ಯೆಯಿಂದ ಈ ಸ್ಥಾನ ನಮಗೆ ಲಭ್ಯಿದೆ ಎಲ್ಲ ಸದಸ್ಯರು ನಮಗೆ ಒಮ್ಮತದಲ್ಲಿ ಮತದಾನ ನೀಡಿ ಈ ದಿನ ಎಷ್ಟು ಸ್ಥಾನವನ್ನು ನೀಡಿದ್ದಾರೆ ಈ ದಿನ ಯಾರೋ ಕ್ವಶನ್ ಮಾಡಿದ್ರು ನಮ್ಮ ನಗರಸಭೆಯಲ್ಲಿ ಒಳಾಚರಣೆಯಾಗಿ ಇನ್ನೊಂದು ಮತ್ತೊಂದು ಎಲ್ಲ ಕ್ಯೂನಾಗೆಲ್ಲ ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಈ ದಿನ ಹೇಳ್ತಾ ಇದ್ದೀನಿ ನಮ್ಮ ನಗರಸಭೆ ಚರಂಡಿ ಆಗಲಿ ಯಾವುದೇ ಒಂದು ಸ್ವಚ್ಛತೆಗಾಗಿ ನಾವು ಕೈ ಜೋಡಿಸಿ ಎಲ್ಲ ಸದಸ್ಯರು ಕೈ ಜೋಡಿಸಿ ಕೆಲಸ ಮಾಡ್ತೀವಿ ಯಾವುದೇ ಕಂಪ್ಲೇಂಟ್ ಬರಲಿ ಇನ್ನೊಂದು ಮತ್ತೊಂದು ಎಲ್ಲರಿಗೂ ಸಹಕರಿಸಿ ಅವ್ರಿಗೆ ಪ್ರತಿಕ್ರಿಯೆ ನೀಡಿ ನಾವು ಒಳ್ಳೆ ರೀತಿಯಲ್ಲಿ ಆಡಳಿತನ ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಮತ್ತು ಉಪಾಧ್ಯಕ್ಷರಾದ ನವೀನ್ ಅಣ್ಣವರು ಇಬ್ರು ಎಂ ಟಿ ವಿ ನಾಗಾರ್ಜನವರ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮತ್ತು ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಜೊತೆ ಇರುವ ಎಲ್ಲ ನಗರಸಭೆ ಸದಸ್ಯರ ಮೇಲೆಗೆ ಎಲ್ಲರ ಒಪ್ಪಂದದ ಮೇಲೆ ಎಲ್ಲರೂ ಕೈ ಜೋಡಿಸಿ ಒಗ್ಗೂಡಿಸಿ ಒಂದೇ ಸಮಯದಲ್ಲಿ ಕೆಲಸ ಮಾಡಿಕೊಂಡು ಒಳ್ಳೆ ರೀತಿ ಕೆಲಸ ಮಾಡಿಕೊಂಡು ಹೋಗ್ತೀವಿ ಅಂತೇಳಿ ಈ ದಿನ ಎಲ್ಲರಿಗೂ ನಮ್ಮ ಎಂ ಟಿ ಬಿ ನಗರ ಜನರ ಆಶೀರ್ವಾದದಿಂದ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಅವಿರುದ್ಧವಾಗಿ ಆಯ್ಕೆ ಆಗಿದ್ದೀರಿ ಅಧ್ಯಕ್ಷರು ಅಶಾ ರಾಜಶೇಖರ್ ಉಪಾಧ್ಯಕ್ಷರು ನವೀನ್ ಅಂತ ನಮಸ್ತು ಇವತ್ತಿನ ದಿನ ನಮ್ಮ ಎಂ ಪಿ ಬಿ ನಾಗರಾಜನವರು ಎಲ್ಲ ಕೌನ್ಸಿಲರ್ಸ್ ಎಲ್ಲ ಸೇರಿಕೊಂಡು ಎಲ್ಲ ಒಗ್ಗಟ್ಟಾಗಿದ್ವಿ ಎಲ್ಲ ಒಗ್ಗಟ್ಟ ಕೆಲಸ ಮಾಡಿ ಅಂತೇಳ್ಬಿಟ್ಟು ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು ಹಾಗೆ ಆಗಿದ್ದಾರೆ ಮುಂದಿನ ದಿನದಲ್ಲಿ ನಮ್ಮ ಹೊಸಕೋಟೆ ಟೌನ್ಗೆ ನಾವು ಅಭಿವೃದ್ಧಿ ಮಾಡ್ತೀರಿ ಏನು ಅಂದರೆ ಈಗ ವೈಚಿನ್ಡ್ಡಿ ಆಗಿರ್ಬೋದು ಲೈಟ್ಸ್ ಆಗಿರ್ಬೋದು ಕ್ಲೀನಿಂಗ್ಸ್ ಆಗಿರ್ಬೋದು ಎಲ್ಲ ಮುಂದಿನ ದಿನದಲ್ಲಿ ಡೆವಲಪ್ಮೆಂಟ್ ಮಾಡ್ತೀರಿ ಇಷ್ಟಿಂದ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದಿಲ್ಲ ಇದರಲ್ಲಿ ಈಗ ಬಂದು ಈ ಕ್ಯಾಟಗಿರಿ ಬಂದು ಆಗಿದೆ ನಾವು ಎಲ್ಲ ಸದಸ್ಯರು ಹೊಂದಿಸ್ಕೊಂಡು ಯಾವ ವಾರ್ಡಲ್ಲಿ ಕೌನ್ಸ್ಲರ್ಸ್ ಆ ವಾರ್ಡ್ ಅವ್ರನ್ನೇ ಕರ್ಕೊಂಡು ನಾವೆಲ್ಲ ನಾವು ಮೇಡಮ್ಮು ಎಲ್ಲ ರೀತಿ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತೀನಿ